Hi, hello, ನಮಸ್ಕಾರ. guarantee news ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಬೀರ್ಗನಹಳ್ಳಿ ಲಕ್ಷ್ಮೀನಾರಾಯಣ್. ವೀಕ್ಷಕರೇ, ಕ್ರಿಕೆಟ್ ಕ್ಷೇತ್ರದಲ್ಲಿ ಹಿಟ್ ಮಷಿನ್ ಅಂದಿದ ತಕ್ಷಣ ನಮಗೆ ರೋಹಿತ್ ಶರ್ಮಾ ಅವ್ರು ನೆನಪಾಗ್ತಾರೆ, ರನ್ ಮಷಿನ್ ಅಂದಿದ ತಕ್ಷಣ ನಮಗೆ ವಿರಾಟ್ ಕೊಹ್ಲಿ ಅವ್ರು ನೆನಪಾಗ್ತಾರೆ. ಆದರೆ ಚಿತ್ರರಂಗದಲ್ಲಿ ಮೆಗಾಸ್ಟಾರ್ ಚಿರಂಜೀವಿ ಅವರು ಠಾಗೂರ್ ಸಿನಿಮಾದಲ್ಲಿ ಅದು ಯಾವಾಗ ಹೇಳಿದ್ರೋ ಗೊತ್ತಿಲ್ಲ, ಕೊಟ್ಟತೆ ಕೊಟ್ಟಾಲಿರ ಸಿಕ್ಸ್ ಕೊಟ್ಟಾಲಿ ಅಂತ, ಹೊಡೆದ್ರೆ ಹೊಡಿಬೇಕು, ಹಿಟ್ ಮಾಡಿ ಹೊಡಿಬೇಕು ಅಂತ. ಅವತ್ತಿಂದ ಇವತ್ತಿನ ತನಕ ಬ್ಯಾಕ್ ಟು ಬ್ಯಾಕ್ ಹಿಟ್ ಸಿನಿಮಾಗಳನ್ನ ಹೊಡಿತಾ ಬರ್ತಾ ಇದ್ದಾರೆ. ರಾತ್ರಿ ಪ್ರೀ ರಿಲೀಸ್ ಇವೆಂಟಲ್ಲಿ ಕೂಡ ಸೆನ್ಸೇಷನಲ್ ಡೈರೆಕ್ಟರ್ ಇಂಡಿಯನ್ ಸ್ಪೀಲ್ಬರ್ಗ್ ಅಂತ ನಾವೆಲ್ಲ ಏನೆಲ್ಲ ಕರಿತೀವಿ, ರಾಜಮೌಳಿ ಅವರು ಕೂಡ ಹೇಳಿದ್ರು ಇವರೊಂಥರ ಹಿಟ್ ಮಷೀನು ನಮ್ಮ ಇಂಡಸ್ಟ್ರಿಗೆ ಅಂತ. Yes, is none other than natural star Nani ಅವರಿಗೆ ನಮ್ಮೊಟ್ಟಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೀನಿ.
ಸೂಪರ್. ಸೊ ನಮ್ಮ ಕನ್ನಡದ ಹೀರೋಯಿನ್ ನಿಮ್ಮ ಜೊತೆ ಇರೋದಕ್ಕೂ ಸಾರ್ಥಕ ಆಯಿತು, ಯಾಕಂದ್ರೆ ನೀವು ಏನಾದ್ರು ಹೇಳಿದ ತಕ್ಷಣ ಇಮಿಡಿಯೇಟ್ ಗ್ರಾಸ್ಪ್ ಮಾಡ್ತಾ ಇದ್ದೀರಾ ಕನ್ನಡನ. Thank you so much sir. Warm welcome to ನಮ್ಮ silicon city Bengaluru.
Thank you, thank you
So ನಿಮ್ಮ ಯಾವುದೇ ಸಿನಿಮಾ ಬಂದರೂ ಕೂಡ ನೀವು ನಮ್ಮ ಬೆಂಗಳೂರಿಗೆ ಬರ್ತೀರಾ, ಕರ್ನಾಟಕಕ್ಕೆ ಬರ್ತೀರಾ, ತುಂಬ ಚೆನ್ನಾಗಿ ಪ್ರಮೋಷನ್ಸ್ ಮಾಡ್ತೀರಾ, ಅಷ್ಟೇ ಹಂಬಲ್ ಆಗಿರ್ತೀರಾ.
for every film.
Thank you so much, keep coming sir.
Thank I will for sure.
Yes ವೀಕ್ಷಕರೇ, ನಾನು ಹಿಟ್ ಥರ್ಡ್ ಕೇಸ್ ಸಿನಿಮಾದ ಬಗ್ಗೆ ಮಾತನಾಡೋದಕ್ಕೆ nani ಸರ್ ಜೊತೆ ಕೂತಿದ್ದೀನಿ. ಅಫ್ಕೋರ್ಸ್ ಹಿಟ್ 3 ಅಂದಿದ ತಕ್ಷಣ ನಮ್ಮ ಕನ್ನಡದ ಬ್ಯೂಟಿ ಶ್ರೀನಿಧಿ ಶೆಟ್ಟಿ ಅವರು ನೆನಪಾಗಲೇಬೇಕು. ಶ್ರೀನಿಧಿ ಶೆಟ್ಟಿ ಅವರು ಒಂಥರ ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ, KGF 2 ಸಿನಿಮಾದಲ್ಲಿ ರಾಕಿ ಬಾಯಿ ಆ ಗೋಲ್ಡು ಇದ್ರ ಜೊತೆ ಸಬ್ಮರೈನಲ್ಲಿ ನಾಪತ್ತೆ ಆಗ್ಬಿಟ್ರು. ಅವ್ರ ಜೊತೆನೆ ಈ ನಿಧಿ ಕೂಡ ಕಳೆದೋಗ್ಬಿಟ್ರ ಅಂತ ನಾವೆಲ್ಲ ಅನ್ಕೊಂತಾ ಇದ್ವಿ. ಸೊ ಈಗ ವಾಪಸ್ ಬಂದಿದ್ದಾರೆ. ಸೊ ನಾನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ ಶ್ರೀನಿಧಿ ಶೆಟ್ಟಿ ಅವರೇ. Welcome back to on screen.
Thank you, thank you.
ನಮ್ಮ ಇದಕ್ಕೂ ಇಂಟರ್ವ್ಯೂಗೂ ಎಲ್ಲರಿಗೂ. ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ನಂಗೆ ತುಂಬ ಖುಷಿ ಇದೆ, ಯಾಕಂದರೆ ಒಂದು ಎಮೋಷ್ನಲ್ ಕನೆಕ್ಷನ್.
ಹೌದು
ನಿಮ್ಮದು ಫಸ್ಟ್ TV interview ನಾನೇ ಮಾಡಿದ್ದೆ ಪ್ರೀವಿಯಸ್ ಚಾನಲಲ್ಲಿ.
ಹೌದು ಹೌದು, ತುಂಬಾ ಚೆನ್ನಾಗಿ ನೆನಪಿದೆ. ನಾನು ಅದೇ ಅಂದೆ, ಇವಾಗ ಸ್ವಲ್ಪ ಎಷ್ಟು 19, 20, 21, 22, 23, 24, 25, 7 years ಸ್ವಲ್ಪ ಬಿಳಿ ಕೂದಲು ಬಂದ್ಬಿಟ್ಟಿದೆ.
ಹೌದು, 7 ಇಯರ್ಸ್. ಹೌದು, ನನಗೂ ಮದುವೆ ಆಯಿತು, ಮಗು ಆಯಿತು.
ನನಗೂ oh, is like married, child happened. I told grey hairs I can see. He was a very young boy <laughs> 7 years ago,
Oh,
ಹೌದೌದು, that time I was so young.
8 years ago. Yeah. <laughs>
ಈಗಾದ್ರೆ ಹೆಂಗಿಲ್ಲ ಅಂತ.
But ಇಲ್ಲ ಇಲ್ಲ, ಚೆನ್ನಾಗಿ ಕಾಣಿಸ್ತಾರೆ. Congratulations on wedding and on child, everything.
Thank you, thank you, thank you so much, thank you sir, thank you.
congratulations.
Yes Srinidhi Shetty ಅವರೇ, ಹಿಟ್ 3 ಸಿನಿಮಾ ನಿಮ್ಮ ಕರಿಯರಲ್ಲಿ ಎಷ್ಟು ಸ್ಪೆಷಲ್ಲು, ಯಾಕೆ?
ತುಂಬಾನೇ ಸ್ಪೆಷಲ್. ನೀವು ಹೇಳ್ದಂಗೆನೆ ನಾನು KGF 2 ಎಲ್ಲ ಆದಮೇಲೆ ಸ್ವಲ್ಪ ಗ್ಯಾಪ್ ಆಯ್ತಲ್ವಾ, ಗ್ಯಾಪ್ ಆದಮೇಲೆ ನೆಕ್ಸ್ಟ್ ಯಾವುದೇ ತೆರೆ ಮೇಲೆ ಬರೋದು ಅದು ಒಂಥರ ಸ್ಪೆಷಲ್ ಅಲ್ವಾ. ನಾನು ನನ್ನನ್ನೇ 3 ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ ಸ್ಕ್ರೀನ್ ಮೇಲೆ. ಆ್ಯಂಡ್ ಅದರ ಮೇಲೆ ನನ್ನ first Telugu debut, and Telugu debut Nani ಅವ್ರ ಮೂವಿ ನಂಗೆ ಸಿಕ್ಕಿದೆ ಅಂದರೆ ಅದಕ್ಕಿಂತ ಇನ್ನು ಬೆಟರ್ ಡೆಬ್ಯೂ ಯಾವ್ದಿರ್ಬೋದಲ್ವಾ. So I am very happy that Nani ಅವ್ರ ಮೂವಿ, ಆ ಮೂವಿಯಲ್ಲಿ ನಾನಿದ್ದೀನಿ. ಆ್ಯಂಡ್ ಅದು ಇಷ್ಟು ಗ್ಯಾಪ್ ಆದಮೇಲೆ ಅದು ಬರ್ತಾ ಇರೋದು, ಹಿಟ್ 3 ಬರ್ತಾ ಇರೋದು, it's very special. It will always remain very special.
Yes, ನಾನು ನಿಮ್ಮನ್ನು ಮತ್ತೆ ಮಾತಾಡಿಸ್ತೀನಿ. Nani sir, Hit 3 cinema Hit ಸೀಸ್ ಫ್ರಾಂಚೈಸ್ನ ಮೂರನೇ ಸಿನಿಮಾ. ಪ್ರೀವಿಯಸ್ ಎರಡೂ ಸಿನಿಮಾಗಳನ್ನ ನೀವೇ ಪ್ರೊಡ್ಯೂಸ್ ಮಾಡಿದ್ರಿ. ಸೊ ಈಗ ಮೂರನೇ ಫ್ರಾಂಚೈಸ್ಗೆ ನಾನು ಬರ್ತಾ ಇದ್ದೀನಿ ಮೂರನೇ ಕೇಸ್ ಹ್ಯಾಂಡಲ್ ಮಾಡೋದಕ್ಕೆ ಅಂತ ಒಂದು ಸ್ಮಾಲ್ ಹಿಂಟ್ ಕೊಟ್ಟಿದ್ರಿ second ಕೇಸಲ್ಲಿ.
Second
ಸೊ ಈಗ ಆಪ್ಕಿ ಬಾರ್ ಅರ್ಜುನ್ ಸರ್ಕಾರ್ ತುಂಬ ಮ್ಯಾಸಿವ್ ಆಗಿ ಇಂಟೆನ್ಸ್ ಕ್ರೈಮ್ ಥ್ರಿಲ್ಲರ್ನ ಇಟ್ಕೊಂಡು ಬಂದಿದ್ದೀರಾ. So how excited you are?
I am very, very excited, and especially after seeing the film, after knowing how it shaped up, and the excitement even more kicked in. Now it's just before the release we are, and I cannot wait to see the film with the audience we made it for. And I'm very, very happy the way it turned out, everyone's performances, Srinidhi's and the technical department's work. We've started the film wanting to achieve a certain kind of an impact, and I think we definitely crossed that, and we're giving a very good product.
Yes sir, making, ಕತೆ ಅದನ್ನೆಲ್ಲ ನೋಡಿದಾಗ ತುಂಬ ಇಂಟೆನ್ಸ್ ಏನೋ ಒಂದು ಹೇಳಕ್ಕೆ ಹೊರಟಿದ್ದೀರಾ ಅನ್ನೋದು ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ಸ್ಟೋರಿ ಲೈನು. ಸೊ ಶೈಲೇಶ್ ಕೊಲನು ಅವರು ಎಲ್ಲವನ್ನು ಸ್ಟಾಪ್ ಮಾಡಿ ಇಲ್ಲಿಗೆ ಬಂದು ಈ ಥರದೊಂದು ಕ್ರೈಮ್ ಥ್ರಿಲ್ಲರ್ ಬೇಸ್ಡ್ ಕಾನ್ಸೆಪ್ಟ್ಗಳನ್ನ ಬ್ಯೂಟಿಫುಲ್ ಆಗಿ ಕತೆ ಹೆಣ್ಕೊಂಡು ಅದನ್ನು ಕಟ್ಕೊಂಡು ಬರ್ತಾ ಇದ್ದಾರೆ. ಸೊ ಅದಕ್ಕೆ ನೀವು ಸಪೋರ್ಟ್ ಮಾಡ್ತಾ ಬರ್ತಿದ್ರಿ. ಈ ಸರಿ ನೀವೇ ಪ್ರೊಡ್ಯೂಸ್ ಮಾಡೋದ್ರ ಜೊತೆಗೆ ಇದರ ಜವಾಬ್ದಾರಿನೂ ಹೊತ್ಕೊಂಡು ನೀವೇ ಲೀಡಲ್ಲಿ ಕ್ಯಾರಿ ಮಾಡಿದ್ದೀರ ಆ ಪಾತ್ರನ. ಸೊ ಎಲ್ಲ ಒಂದು ಕಡೆ ನಮಗೆ ನೋಡಿದಾಗ ಮಾರ್ಕೋ ಮತ್ತು ಅನಿಮಲ್ನ ಮೀರಿಸುವಂಥ ಕ್ರೈಮ್ ಇದರಲ್ಲಿ ಇದೆಯಾ, ಅಷ್ಟು ವೈಲೆನ್ಸ್ ಇದೆಯಾ ಅಂತ ಒಂದು ಕಡೆ ಅನಿಸುತ್ತೆ. ಸೊ ಆ ವೈಲೆನ್ಸ್ ಬಗ್ಗೆ ಏನು ಹೇಳ್ತೀರಾ sir?
That much violence is actually not there. It is actually a very, very mainstream, very likable violence. Only in that it will be higher end, definitely.
Okay
In the very, it is not a violence which will make you hard to see the screen or disturbing kind of a violence.
okay
It's not that.
okay
Because the violence is happening between the evil and good.
good.
Obviously, I think you will root for it, and then in that also it is something which we very, the way we have treated it is very theatrical, one high adrenaline kind of a way only, not in a way where you'll be like, oh, this happened, or you don't go back home with that, or you won't be disturbed with that is what it is.
Experience.
You will go back home with a great theatrical experience. So I don't want to really, of course it is not for the kids, definitely the film is not for the kids, and the film got A certificate and 18 plus, but there's a lot of violence, but I don't think you will, there's one single frame also where you'll be like, I didn't want to see it.
Great. Censored, A certified.
It's like it goes with the flow, it goes with the narrative, and you'll really, in a way, if you are someone who likes action films, you will enjoy the violence in Hit 3 a lot.
Sir, Srinidhi ಅವ್ರನ್ನ ಹೇಗೆ ಕಾಸ್ಟ್ ಮಾಡಿದ್ರಿ ಅಂತ ಈ ಸಿನಿಮಾಗೆ?
No, because someone, see, this is not like some very Very dreamy story or some larger than life thing, and we wanted it. It's a very relatable kind of a the performance pitch in this film in general is a very on the relatable space, not a very dramatic space or anything like that.
Okay.
And of course, Srinidhi did KGF, which is a little larger than life kind of a setup and all that.
True.
But that's why we didn't, not from the previous films or anything, we didn't see a film and thought of Srinidhi in this film. It's not like that, because what she did before was very different from Hit 3.
Okay.
So when we thought about this character Mrudula, we thought now Arjun Sarkar, even though cop, there's a lot happening, but he's also someone who talks like us, or it's a relatable role only. And the way Mrudula's character is written, we needed someone who looks mature, looks graceful, and looks relatable, who we will believe that is Mrudula. I got that feeling when I met her. I met her in one of her other Telugu films opening, Pooja.
Okay.
I was there as a guest, and then I saw her.
Okay.
We spoke. And when I saw her talking, I felt that, oh, just like us, she is like very relatable.
Okay.
And that is when, after coming back, when I was talking to Sailesh, we thought the perfect choice for Mrudula. I said, go check out. Then I saw again one more interview or something. I showed it to Sailesh.
Okay.
And he was also like, his choice was also Srinidhi only. Then we thought, okay, go pitch it to her. If it doesn't happen, then we'll think of other options. Then we didn't even have a like option to option. We only thought Srinidhi.
Okay. Right.
After, if it doesn't work out with her, then we'll think of another option, we thought. But he went and then she happily jumped in, so we were very happy.
Super. Yes Srinidhi, ತುಂಬ ಚೆನ್ನಾಗಿ ಸೆಲೆಕ್ಟ್ ಆಗಿದ್ರೆ ಈ ಸಿನಿಮಾಗೆ. ಫಸ್ಟ್ ಸಿನಿಮಾ ಅಂದರೆ KGF ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಟೆಕ್ನಿಷಿಯನ್ಸು, ಒಳ್ಳೊಳ್ಳೆ ಕಲಾವಿದರ ಜೊತೆ ನೀವು ಸ್ಕ್ರೀನ್ ಶೇರ್ ಮಾಡಿದ್ರಿ ಅಥವಾ ವರ್ಕ್ ಮಾಡಿದ್ರಿ.
ಹ್ಮ್ ಹ್ಮ್
ತೆಲುಗು ಡೆಬ್ಯೂಟ್ ಸಿನಿಮಾದಲ್ಲೇ ಮ್ಯಾನ್ ಆಫ್ ಮಲ್ಟಿ ಟ್ಯಾಲೆಂಟ್ ಜೊತೆ ವರ್ಕ್ ಮಾಡೋದು, ಈ ಥರದೊಂದು ಮಾಡ್ತೀರಾ ಅಂತಂದಾಗ ಏನನ್ನಿಸ್ತು ನಿಮಗೆ?
ಹ್ಮ್ ಹ್ಮ್ ತುಂಬಾನೇ ಖುಷಿ. ನಾನು ಅವ್ರದ್ದು ತುಂಬ ಮೂವೀಸ್ ನೋಡಿದ್ದೀನಿ, ನೋಡ್ತಾ ಇದ್ದೆ ಕಾಲೇಜ್ ಟೈಮಲ್ಲೆಲ್ಲ, ಆ್ಯಂಡ್ then interviews ಎಲ್ಲ ನೋಡಿದ್ದೀನಿ. ಸೊ ನಿಮ್ಗೆ ಗೊತ್ತಾಗುತ್ತಲ್ಲ, ಕೆಲವ್ರನ್ನ ಸ್ಕ್ರೀನ್ ಮೇಲೆ ನೋಡೋದು ಇಲ್ಲ ಆಫ್ ಸ್ಕ್ರೀನ್ ನೋಡಿದಾಗೂ ಗೊತ್ತಾಗುತ್ತೆ ಇವ್ರು ಯಾವ ಥರ ಇದ್ದಾರೆ. So he is one of those people, ನಿಮಗೆ ತುಂಬ ರಿಲೇಟ್ ಆಗ್ತಾರೆ, ಇಲ್ಲ ನಮ್ಮವರೇ ಥರ ಅಂತ.
ಎಕ್ಸಾಕ್ಟ್ಲಿ.
ಅದಕ್ಕೆ ನಾನು ಅದನ್ನೇ ಅವ್ರನ್ನ ಭೇಟಿ ಆಗುವಾಗ, ಫಸ್ಟ್ ಟೈಮ್ ಮೀಟ್ ಆದಾಗೂ ನಾನು ಹೇಳಿದ್ದೆ, ಕರ್ನಾಟಕದಲ್ಲಿ ತುಂಬ ಫ್ಯಾನ್ಸ್ ಇದ್ದಾರೆ ನಿಮಗೆ, ನಿಮ್ಮ ಮೂವೀಸ್ನ ಕಾಯ್ತಾ ಇರ್ತೀವಿ.
ವೆರಿ ಟ್ರೂ.
ಅವ್ರದ್ದು ಅವಾಗ ಹಾಯ್ ನಾನ ರಿಲೀಸ್ ಆಗಬೇಕಿತ್ತು ಆ ಟೈಮಲ್ಲಿ ನಾನು ಸಿಕ್ಕಿದಾಗ.
ಹೌದೌದು.
ಸೊ ನಾನು ಹೇಳ್ತಾ ಇದ್ದೆ, ಹಾಯ್ ನಾನ ಎಲ್ಲ ಕಾಯ್ತಾ ಇದ್ದೀವಿ ನಾವು, ಅದಕ್ಕೆ he was very surprised, like ಹೌದಾ, it's like he thought ನನ್ಗೆ ಗೊತ್ತಿರಲ್ಲ ಅವ್ರು ಯಾರು ಅಂತ, ನಂಗೆ ಗೊತ್ತಿರಲ್ಲ ಅಂತ ಅವ್ರು ಅಂದ್ಕೊಂಡಿದ್ರು.
ಓಕೆ.
He was just being very modest. ನಾನು ಹೇಳ್ದೆ ಇಲ್ಲ, we know you, we love you there and we look forward to your movies, ನೀವು ನಾವು ಕಾಯ್ತಾ ಇರ್ತೀವಿ. So he's one of those faces, ನೀವು ಯಾವುದೇ ಸ್ಟೇಟ್ ಇರಲಿ ಎಲ್ಲಿದ್ರು ಆದರೂ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ ಆ ಥರ. ಸೊ ಅವ್ರ ಆ್ಯಂಡ್ then ಅವ್ರ ಮೂವಿ ಚಾಯ್ಸಸ್ ಹೇಳಂಗೆ ಇಲ್ಲ, ಒಂದ್ರ ಮೇಲೆ ಒಂದು.
ಅವ್ರು ಯಾವಾಗ ಈಗ ಸಿನಿಮಾ ಮಾಡಿದ್ರು ಆವಾಗಲೇ ಕನ್ನಡಿಗರಾಗೋದ್ರು.
ಹೌದು ಹೌದು, ಅದು we have owned him as our son ಏನೋ ಆ ಥರ
ಆಸ್ you said, ನೀವು ಹೇಳ್ದಂಗೆ ಅವರ ಚಾಯ್ಸಸ್ ಹಂಗೆ ಇರುತ್ತೆ, ಮಕ್ಕಳಿಂದ ಹಿಡಿದು ಮುದುಕರವರೆಗೆ everybody loves him.
ಹಾಗೆ ಇರುತ್ತೆ, ಎಲ್ಲರೂ ನೋಡ್ತಾರೆ. ಹೌದು, ಎವ್ರಿಬಡಿ ಲವ್ಸ್ Him ಆ ಥರ.
Exact.
ಸೊ ನನಗೂ ಎಲ್ಲಿ ಒಂದು ಆ್ಯಕ್ಟರ್ ಆಗಿ ಇವ್ರ ಜೊತೆ ಕೆಲಸ ಮಾಡಬೇಕು ಅಂತ ಒಂದಿತ್ತು, But ಅದು ಯಾವಾಗ ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ.
Okay.
ನಾವು I cannot force myself ನನಗೆ ಇವ್ರ ಜೊತೆ ಮೂವಿ ಬೇಕು, ಅವ್ರ ಜೊತೆ ಮೂವಿ ಬಂದರೆ ಬರುತ್ತೆ, ಇಲ್ಲ ಅಂದರೆ ಇಲ್ಲ ಅಲ್ವಾ.
ಇಲ್ಲ.
ಸೊ ಇದು ಬಂದಿರೋದು it was ಏನೋ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. It just out of the blue ಒಂದು ಬಂದಂಗೆ ಆಗಿತ್ತು ನನಗೆ. ಸೊ ನನಗೆ ತುಂಬ ಸರ್ಪ್ರೈಸ್ ಆಗಿತ್ತು ದಟ್ ಹೌದಾ, ಈ ನರೇಶನ್ಗೆ ಬರಬೇಕಾ, ನನ್ನನ್ನು ಮೀಟ್ ಮಾಡಬೇಕಾ ಅಂತ. ಸೊ ತುಂಬಾ ಖುಷಿಯಾಗಿತ್ತು. ಆ್ಯಂಡ್ ನನ್ನ ತಲೆಯಲ್ಲಿ ಆಲ್ರೆಡಿ nani ಅವ್ರ ಮೂವಿಯಲ್ಲಿ ಇದ್ದಾರೆ ಅಂದರೆ ನಾನು ಎಸ್ ಓನ್ಲಿ, ಬಟ್ ಸ್ಟೋರಿ ಕೇಳಬೇಕಲ್ವಾ ಹೇಗೆ ಏನಿದೆ ಅಂತ. ಸೊ ಅವ್ರು ಬಂದಾಗ ಕೇಳಿದೆ, ಸ್ಟೋರಿನೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಿಟ್ 1 ಹಿಟ್ 2 ಆಲ್ರೆಡಿ ನೋಡಿದ್ದೆ.
ಹ್ಮ್ ಹ್ಮ್.
ಸೊ ನಂಗೆ ಡಿರೆಕ್ಟರ್ ಗೊತ್ತು ಅವ್ರು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಮೂವಿ ಮಾಡಿದ್ದಾರೆ ಅಂತ. ಸೊ ನನ್ಗೆ I'm very happy that this happen. ಇದು ಫಸ್ಟ್ ಮೂವಿ ಆ್ಯಕ್ಚುಲಿ, ಅದು ಸೈನ್ ಮಾಡಿರೋದು ಅದು ಇನ್ನೊಂದು ಮೂವಿ ಫಸ್ಟ್, ಬಟ್ ತೆರೆ ಮೇಲೆ ಇದು ಮೊದಲು ಬರ್ತಾ ಇರೋದು.
ಓಕೆ.
ಸೊ ನನ್ನ ಡೆಬ್ಯೂ ಇದೆ ಆಯಿತು.
ಲೈಕ್ ಕೋಬ್ರಾ ಹ್ಯಾಪನ್ಡ್.
ಹಾಂ, ಅದು ಸೈನ್ 2019 ಮಾಡಿರೋದು.
ಹೌದು.
But KGF 2 already started shooting, but in a way yeah, but this is my Telugu debut.
Okay. <laughs> Super.
It is.
Nani sir, ಇಲ್ಲಿ ಎರಡು ಶೇಡ್ಸ್ ಇದೆ ನಿಮಗೆ, ಅರ್ಜುನ್ ಒಂದು, ಸರ್ಕಾರ್ ಒಂದು. Arjun is a subtle person, Sarkar is a violent person. ಅದಕ್ಕೊಂದು ಪರ್ಪಸ್ ಇರುತ್ತೆ, ನಮಗೆ ನೋಡಿದಾಗ ಗೊತ್ತಾಗುತ್ತೆ. ಸೊ ಈಗ ನಿಮಗೆ ಪರ್ಸ್ನಲಿ ಎರಡು ಕ್ಯಾರೆಕ್ಟ್ರಲ್ಲಿ, ಎರಡು ಶೇಡಲ್ಲಿ which one you like most?
They both are same person only, one person only, but
Exactly.
I think Arjun only, actually we said what with people is Arjun, with animals is he's Sarkar with everyone, only with Mrudula he's Arjun actually.
Arjun.
Yeah, ನನ್ನ ಪಕ್ಕದಲ್ಲಿರುವಾಗ ಅಷ್ಟೇ ಅರ್ಜುನ್ ಆಗೋದು ಅವ್ರು.
Yeah.
Arjun.
Yeah. Even the other dates he goes for, with them also is Sarkar.
Okay.
Yeah, exactly, you very grumpy.
<laughs> Yeah, the girls also is very grumpy.
Yeah, grumpy and all.
Purpose and he'll talk like that. So with only with Mrudula, Arjun.
Only
Yeah, but rest.
I have that charm in me, ಅಥವಾ I have that USP that I
So most of the film I'm Sarkar only. A little bit of the film I'm Arjun, and yeah, so I will choose Sarkar only for now.
very little.
<laughs>
So ನೀವು ಕತೆಗಳನ್ನ ಆಯ್ಕೆ ಮಾಡೋ ವಿಧಾನನೇ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಎಲ್ಲ ವೆರೈಟಿ ಆಫ್ ಜಾನರ್ಸ್ ಸಿನಿಮಾನ ನೀವು ಮಾಡ್ತಾ ಇರ್ತೀರಾ. ಸೊ ದಸರಾಗೆ ನಾವು ಹೀಗೆ ಕೂತ್ ಮಾತಾಡಿದ್ವಿ. ಆಫ್ಟರ್ ದಸರಾ you done ಹೈನಾನ್ನ, ಹೈನಾನ ಆದಮೇಲೆ ಸರಿಪೋದ ಶನಿವಾರ ಮಾಡಿದ್ರಿ, ಈಗ ಇದ್ರಲ್ಲಿ ಮಾಡ್ತಾ ಇದ್ದೀರಾ.
Yeah,
ಒಂದಕ್ಕೊಂದು ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಹೈನಾನ ಅಂತೂ ನಮ್ಗೆ ತುಂಬ ಇಷ್ಟ ಆಯಿತು.
that word is very nice. Ajigajanta.
ಅಜಗಜ ಅಂತಾರ.
ನನ್ನ ವೈಫು ಲೂಪಲ್ಲಿ ನೋಡ್ತಾ ಇರ್ತಾರೆ ಆ ಸಾಂಗ್ ಒಂದು, Hi ನಾನ್ನ ಸಿನಿಮಾದ.
Huh. Yeah, oh.
So ಅಂದರೆ ಹಾಯ್ ನಾನ್ನ ಸಿನಿಮಾದಲ್ಲಿ ಒಂದು ಸಿಂಗಲ್ ವೈಲೆನ್ಸ್ ಇಲ್ಲ. ಅದ್ ಎಲ್ಲೋ ಒಂದು ಕಡೆ ಒಂದು ಟೇಬಲ್ನ ಕೋಪದಲ್ಲಿ ಹಿಂಗೆ ಎತ್ತಿ ಬಿಸಾಕೋದೊಂದು ಬಿಟ್ಟರೆ there is no single punch, nothing.
Yeah. Correct. Correct.
So such a beautiful movie ಅದು.
Thank you.
ಆ ಥರದೊಂದು ಸಿನಿಮಾ ಮಾಡಿರ್ತಕ್ಕಂಥ nani ಅವರು ಈ ಥರದ ಒಂದು ವೈಲೆಂಟ್ ಪಾತ್ರದಲ್ಲೂ ಕಾಣಿಸ್ಕೊಂತಾರೆ ಅನ್ನೋದು, so that's how people likes you. So how it happens ಅಂತ.
I see, every time now, for example, I got so much of love for all the rom-coms and comedy also beginning of my career. And then I got so much love for a Jersey kind of film also.
True.
I need to keep exploring as an actor, and I cannot say, oh, they loved me in this one, let me do these films also. And every time I have tried now, for example, when I tried Dasara, in a very rustic, rural, dusty thing where I'm always drinking, action and all that, they loved me in that also. So I don't want to, so looking at the past, I don't want to decide what they love me for. I look at the future and anticipate what they love me for. And I think that's the only way to go about. And it excites me. Different genres excite me. It makes my work, my days, my shoot, everything exciting. So I pick very differently. So definitely in the third case, Hit is obviously very violent one, extremely violent one, which I haven't tried. Now the next film is Paradise.
Paradise.
That will have action, violence, but not like Hit 3. It is not a similar kind of grammar. It's a different world altogether.
Okay.
That will have a different kind of, the moment any content comes out, you'll understand that's very different from the Hit that. So it's very exciting. So I'll see someday soon I will do one more. Again, I'll come back to the genre like Hi Nanna.